पॉइंट ऑफ वारीज क्यों क्यों देखो आता पढ़ना प्रोवाइड तो रेन रेन पाल साइजर्स में प्रीवेंट साइजर्स क्या है साइजर्स में प्रीवेंटिंग प्रीवेंटिंग क्या है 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 ಮೇಲ್ಗಡೆ ಮಣ್ಣಿರ್ತದಲ್ಲ ಇರ್ತದಲ್ಲಾ ಸ್ಕಿಪ್ ಮಣ್ಣ ಬೆಳ್ಸಿ ನಮ್ಮ ಗ್ರೋಟ್ರಿಸ್ ಏನ ಆ ಬೇರ್ನ ಮಣ್ಣು ಇಟ್ಟಿರ್ತದೆ ಈಗ ಬೇರ್ ತಿರುಗ್ರೆ ಏನಾಯ್ತದೆ ಮಣ್ಣು ಲೂಸ್ ಆಗುತ್ತೆ ಏನಾಗುತ್ತೆ ಏನೋ ಮೇಲ್ಕಡೆಯಂತ ಮಣ್ಣು ಹಿನ್ನೆಲ್ಲಾ ಮರ ಆಗ್ಬಿಡಾ ಎಲ್ಲಾ ಬಿಡಕ್ಕೆ ಅದಾದ್ರೂ ಬೇರ್ ಸಿಗಂತ ಅದು ಮಣ್ಣು ಬಿಡಿತದೆ ಕರೆಕ್ಟ್ ಐಲ್ವಾ ಸರ್ ತುಂಬಾ ಯಸಮ್ರಾ ನೆಕ್ಸ್ಟ್ ಟಾಪಿಕ್ ನಾ ಅರಾಮಗೆ ಬರೀಬಹುದು ಕರೆಕ್ಟ್ ಐಲ್ವಾ ಸರ್ ಈಗ ನೀನು ಗುಡ್ ರೈನ್ ಫಾಲ್ ಹೆಂಗೆ ರೈನ್ ಫಾಲ್ ಹೆಂಗೆ ಬರ್ತದೆ ಫ್ರಮ್ ಕ್ಲೌಡ್ ಫಾರ್ಮೇಶನ್ ಹೆಂಗೆ ಅಂತ ಹೇಳಿ ವಾಟ್ ಪ್ಲಾಂಟ್ ಪ್ಲಾಂಟ್ಸ್ ಪ್ರೊಡ್ಯೂಸ್ ವಾಟ್ ಆಕ್ಸಿಜನ್ ಒಳಗೆ ಕಾರ್ಬನ್ ಡೈಆಕ್ಸೈಡ್ ಹೊರಗೆ ತೊಗೊಂಡು ಏನು ಬರ್ತದೆ ಹೊರಗಡೆ ಸಿ ಓ ಟು ತಗೊಂಡು ಆಕ್ಸಿಜನ್ ಹೊರಗೆ ಬರ್ತದಲ್ಲ ಆಯ್ತಾ ಸೋರಿ ರಿಮೆಂಬರ್ ನಾನು ಮಗ್ ಮಾಡಿದ್ದೇನೆ ಇಲ್ಲತ್ತಲ್ಲ ಮಗ್ಗಿನ್ ಕಿಂತ ಅರ್ಥ ಮಾಡ್ಕೋಬೇಕು ಸಬ್ಜೆಕ್ಟ್ ಆಯ್ತಾ ಬರ್ಲೆ ಚೆನ್ನಾಗ್ ಬರ್ತೀರೇನ ಏ ಮಕ್ಕಳು ಸ್ವೀಟ್ ಕೊಡ್ರಿ